ನಮ್ಮ ಸಂಶೋಧನೆಯಿಂದ ಬಿಡುಗಡೆ ಮಾಡಿದ್ದೀವಿ. ಈ ಒಂದು ತಳಿಯ ವಿಶೇಷತೆ ಏನಂದರೆ, ಇದು ಕೂಡ ತುದಿಯವರೆಗೂ ಕಾಳಾಗ್ತದೆ, ಆಮೇಲೆ ಬಣ್ಣ ಚೆನ್ನಾಗಿರ್ತದೆ, ಯಾವುದೇ ರೋಗ ರುಜಿನಗಳನ್ನು ತಡ್ಕೊಳ್ಳುವಂಥ ಸಾಮರ್ಥ್ಯ ಅದ. ಅದರ ನಂತರವಾಗಿ ಇದ್ರದ್ದು ಕೂಡ ಬೆಂಡು ಭಾಳ ಚಿಕ್ಕದು, ಕಾಳು ಕೂಡ ದೊಡ್ಡದಾಗಿರ್ತದೆ. ಆಮೇಲೆ ಎಲ್ಲ ಮಣ್ಣಿನ ಗುಣಧರ್ಮಕ್ಕೆ ಹೊಂದಿಕೊಳ್ಳುತ್ತದೆ ಮತ್ತು ಅದರ ಜೊತೆಗೆ ಇದು ಭಾಳ ಯೋಗ್ಯವಾಗಿ ನೀರಾವರಿಗೂ ಮತ್ತು ಅರೆ ಬೇಸಾಯಕ್ಕೂ ಕೂಡ, ಒಣ ಬೇಸಾಯಕ್ಕೂ ಕೂಡ ನಾವು ಬೆಳಿಬೋದು. ಬಟ್ ನೀರಾವರಿ ಇದ್ದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇಳುವರಿಯನ್ನು ತೆಗಿಲಿಕ್ಕೆ ಸಾಧ್ಯ. ಅದರ ಜೊತೆಗೆ ಇಳುವರಿ ತೆಗಿಲಿಕ್ಕೆ ಪ್ರಮಾಣ ಅಂತ ನಾವು ಮಾಡಬೇಕಂತ ಕೆಲವು ಕರ್ತವ್ಯಗಳನ್ನು ನಾವು ಮಾಡಬೇಕಾಗ್ತದೆ. ಒಂದು ತಳಿಯು ನಾವು ಮುಂಗಾರಲ್ಲಿ ಹೋದ ವರ್ಷ ನಮ್ಮ ಡೆಮೋಸ್ಟ್ರೇಷನಲ್ಲಿ ನಾವು ಕಟಾವು ಮಾಡಿದಾಗ 38ರಿಂದ 40 ಕ್ವಿಂಟಲ್, ಒಬ್ಬೊಬ್ಬರು 45 ಕ್ವಿಂಟಲ್ ಬಂದು ಒಂದೊಂದು ಟ್ರಯಲಲ್ಲಿ. ಈ ವರ್ಷ ಕೂಡ ರೈತರು ಏನು ಬೆಳೆ ನೋಡಿ ಒಂದು 35ರಿಂದ 40 ಕ್ವಿಂಟಲ್ ಬರುವಂಥ ಒಂದು ಅಂದಾಜನ್ನು ನಿರೀಕ್ಷೆ ಮಾಡ್ತಾಯಿದ್ದಾರೆ.
ಗುಂಟೆ ಐತಿ, 15 ಗುಂಟೆಗೆ ಎಷ್ಟು ಆಗ್ಬೇಕ್ರಿ ಅದು? ಸರ್ತಿಗೊಮ್ಮೆ 22, 20, 24 ಹಿಂಗಾಗದು. ಈಗ 40 ಕ್ವಿಂಟಲ್ ಆಗೈತ್ರಿ. 40 ಕ್ವಿಂಟಲ್ ಬೆಳೆದೀನಿ. ಪಟ್ಟಿ ಬೇಕಾದ್ರೆ ಬಕ್ಕಳದಾಗ ಐತಿ, ಇನ್ನು 15 ದಿವಸ ಆಗೈತಿ. ನಾ ಕೊಟ್ಟು ಚಲೋ ಬಂದೈತೆ, ಬೇಕೇನು ಚಲೋ ಬಂದೈತೆ ನೋಡ್ರಿ. ಇಷ್ಟು ಮಾತ್ರ ನಾ ಹೇಳಬಲ್ಲೆ. ಇದನ್ನು ಹಾಕ್ಬೋದು, ಬೆಳಿಬೋದು. ಆದರೂ ಈಗ ನಾಳೆ ಒಂದು ಹೊಲ ರೆಡಿ ಮಾಡೀನಿ. ಇದ ಶಂಕರಪ್ಪನ ಬೀಜ ಕೇಳೀನಿ, ಈ ಬೀಜ ಎಲ್ಲಿ ಸಿಗ್ತೈತಪ್ಪ ಕೊಡು, ನಾ ತಗೊಂಡು ಹೋಗ್ಕನಂತ ಹೇಳೀನಿ ನೋಡ್ರಿ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕಿನ್ನಾಳ ಗ್ರಾಮದಲ್ಲಿ. ಇಲ್ಲಿ ಏನು ವಿಶೇಷಪ್ಪ ಅಂತಪ್ಪ ಅಂದ್ರೆ, ಇವತ್ತು ಕಿನ್ನಾಳ ಗ್ರಾಮದಲ್ಲಿ 8339 ಒಂದು ವಿಶೇಷವಾದ ತಳಿಯನ್ನು ಇವತ್ತು ಕ್ಷೇತ್ರೋತ್ಸವ ಮಾಡ್ತಿದ್ದಾರೆ. ಈ ಕ್ಷೇತ್ರೋತ್ಸವದಲ್ಲಿ ಕಾವೇರಿ ಕಂಪನಿಯ ಸುಮಾರು 4 ರಾಜ್ಯಗಳ ನೋಡ್ಕೊತ ಡೆಪ್ಟಿ ಮ್ಯಾನೇಜರ್ ರಮೇಶ್ ಜೋಗಿ ಸರ್ ಅದಾರ. ಅವ್ರ ಜೊತೆಗೆ ಇವತ್ತು ನಾನು ಮಾತಾಡ್ಕೊಂತ ಹೋಗೋಣ. ಜೊತೆಗೆ ಇದು ಬೆಳೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಆಮೇಲೆ ಉತ್ತರ ಕರ್ನಾಟಕ ಬೆಸ್ಟು, ದಕ್ಷಿಣ ಕರ್ನಾಟಕ ಬೆಸ್ಟ್ ಆಗುತ್ತೋ, ಆಮೇಲೆ ಯಾವ್ಯಾವ ತಳಿ ಯಾವ ಕಡೆ ಸೂಕ್ತ ಆಗುತ್ತೆ, ಮತ್ತು ಇದು ಗೊಬ್ಬರ ನಿರ್ವಹಣೆ, ನೀರು ಮತ್ತು ರೋಗ ನಿರ್ವಹಣೆ ಸರ್ ಜೊತೆಗೆ ಮಾತಾಡ್ಕೊಂತ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತೇಳಿ, ನಾನು ಕಾವೇರಿ ಸೀಡ್ಸಿಂದ ಡೆಪ್ಟಿ ಜನರಲ್ ಮ್ಯಾನೇಜರ್. ನಾನೀಗ 5 ರಾಜ್ಯಗಳನ್ನು ನೋಡ್ತೇನೆ, 5 ರಾಜ್ಯಗಳ ಉಸ್ತುವಾರಿ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಇವತ್ತು ನಾವು ಈ ಕಾವೇರಿ ಸೀಡ್ಸ್ ಕಂಪನಿಯ ಒಂದು ಹೊಸ ತಳಿಯಾದಂಥ KMH 8339 ಅನ್ನೋ ತಳಿಯ ಮೇಲೆ ನಾವು ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ವರ್ಷ ಈ ತಳಿ ನಾವು ಬಿಡುಗಡೆ ಮಾಡಿದ್ದೀವಿ. ಇದಕ್ಕಿಂತ ಮುಂಚಿತವಾಗಿ 2-3 ವರ್ಷ ಇದನ್ನು ನಾವು ಇಲ್ಲಿ ಸತತವಾಗಿ ಟ್ರಯಲ್ಸ್ ಮಾಡಿ, ರೈತರ ಹೊಲದಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡಿ ನೋಡಿ ಈ ಭಾಗಕ್ಕೆ ಹೊಂದ್ಕೊಂಡ ಮೇಲೆ ಈ ತಳಿಯನ್ನು ನಾವು ಬಿಡುಗಡೆ ಮಾಡುವ ಒಂದು ನಿರ್ಧಾರಕ್ಕೆ ಬಂದು ಈ ವರ್ಷ ಸ್ವಲ್ಪ ಪ್ರಮಾಣದಲ್ಲಿ ಮಾರಾಟ ಮಾಡಿದ್ದೀವಿ. ಆದರೆ ಎಲ್ಲ ಕಡೆ ರೈತರ ಅಪಾರ ಮೆಚ್ಚುಗೆ ಬರ್ತಾಯಿದೆ ಈ ತಳಿ ಬಗ್ಗೆ. ಈ ಒಂದು ತಳಿಯು ಹೊಸ ಒಂದು ಕಾವೇರಿ ಸೀಡ್ಸ್ ಕಂಪ್ನಿಯ ಹೊಸ ಒಂದು ಆವಿಷ್ಕಾರ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿವರೆಗೂ ನಾವು KMH 8333 ಈಗ ಸಾಕಷ್ಟು ರೈತರು ಬಳಸ್ತಾ ಇದ್ದಾರೆ. ಆ ತಳಿ ಕೂಡ ಈಗ ಆಲ್ರೆಡಿ ಎಲ್ಲ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಾರಾಟ ಆಗ್ತದೆ. ಅದರ ಜೊತೆ ಜೊತೆಯಾಗಿ ನಾವು ಮತ್ತೆ ಈಗ ಈ ವರ್ಷ ಒಂದು 8339 ಅನ್ನೋ ಒಂದು ಹೊಸ ತಳಿಯನ್ನು ನಮ್ಮ ಸಂಶೋಧನೆಯಿಂದ ಬಿಡುಗಡೆ ಮಾಡಿದ್ದೀವಿ. ಈ ಒಂದು ತಳಿಯ ವಿಶೇಷತೆ ಏನಂದರೆ, ಇದು ಕೂಡ ತುದಿಯವರೆಗೂ ಕಾಳಾಗ್ತದೆ, ಆಮೇಲೆ ಬಣ್ಣ ಚೆನ್ನಾಗಿರ್ತದೆ, ಯಾವುದೇ ರೋಗ ರುಜಿನಗಳನ್ನು ತಡ್ಕೊಳ್ಳುವಂಥ ಸಾಮರ್ಥ್ಯ ಅದ. ಅದರ ನಂತರವಾಗಿ ಇದ್ರದ್ದು ಕೂಡ ಬೆಂಡು ಭಾಳ ಚಿಕ್ಕದು, ಕಾಳು ಕೂಡ ದೊಡ್ಡದಾಗಿರ್ತದೆ. ಆಮೇಲೆ ಎಲ್ಲ ಮಣ್ಣಿನ ಗುಣಧರ್ಮಕ್ಕೆ ಹೊಂದಿಕೊಳ್ಳುತ್ತದೆ ಮತ್ತು ಅದರ ಜೊತೆಗೆ ಇದು ಭಾಳ ಯೋಗ್ಯವಾಗಿ ನೀರಾವರಿಗೂ ಮತ್ತು ಅರೆ ಬೇಸಾಯಕ್ಕೂ ಕೂಡ, ಒಣ ಬೇಸಾಯಕ್ಕೂ ಕೂಡ ನಾವು ಬೆಳಿಬೋದು. ಬಟ್ ನೀರಾವರಿ ಇದ್ದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇಳುವರಿಯನ್ನು ತೆಗಿಲಿಕ್ಕೆ ಸಾಧ್ಯ. ಅದರ ಜೊತೆಗೆ ಇಳುವರಿ ತೆಗಿಲಿಕ್ಕೆ ಪ್ರಮಾಣ ಅಂತ ನಾವು ಮಾಡಬೇಕಂತ ಕೆಲವು ಕರ್ತವ್ಯಗಳನ್ನು ನಾವು ಮಾಡಬೇಕಾಗ್ತದೆ. ಒಂದನೇದಾಗಿ ಸಕಾಲಕ್ಕೆ ನಾವು ಬೀಜಗಳನ್ನು ಬಿತ್ತನೆ ಮಾಡಬೇಕು. ಬೀಜ ಅಂದರೆ ಈ ಒಂದು ತಳಿಯು ಕಾಳುಗಳು ದೊಡ್ಡದಿರೋದ್ರಿಂದ ಎಕರೆಗೆ 8 kg ಬೀಜ ಬಿತ್ತನೆ ಮಾಡಬೇಕು. ಇದು 4 kg packet ಬರ್ತದೆ. ಒಂದು ಎಕರೆಗೆ 8 kg ಬೀಜ ಬಿತ್ತನೆ ಮಾಡಬೇಕು. ಸಾಲಿಂದ ಸಾಲಿಗೆ ಏನು 2 ಅಡಿ ಅಂತರದಲ್ಲಿ ನಾವು ಬಿತ್ತನೆ ಮಾಡಬೇಕು, 60 ಸೆಂಟಿಮೀಟ್ರು ಅಥವಾ 2 ಅಡಿ. ಅಂದರೆ ಬೀಜದಿಂದ ಬೀಜಕ್ಕೆ ನಾವು 9 ಇಂಚು ಬಿತ್ತನೆ ಮಾಡಿದರೂ ಸಾಕು. ಈ ಒಂದು ತಳಿಯು ನೇರವಾಗಿ ಗರಿಗಳು ಬೆಳೆಯೋದ್ರಿಂದ ಒಂದಕ್ಕೊಂದು ಗರಿಗಳು ತಗುಲುವುದಿಲ್ಲ. ಅದರ ಜೊತೆಗೆ ಈಗ ಇತ್ತೀಚಿನ ಪ್ರಮಾಣದಲ್ಲಿ ಸತತವಾಗಿ ನಾವು ಮೆಕ್ಕೆಜೋಳವನ್ನು ಬೆಳೀತಿರೋದ್ರಿಂದ ರೈತರು ಏನಾಗ್ತದೆ ಅಂದರೆ ಸಾಕಷ್ಟು ರೋಗ ರುಜಿನಗಳಿಗೆ ತುತ್ತಾಗ್ತದೆ. ಅದ್ರ ಜೊತೆಗೆ ನಾವು ಆಳವಾದ ಉಳುಮೆ ಬೇಸಾಯವನ್ನು ಮಾಡಿ ಅದಕ್ಕೆ ನಾವು ಜಿಂಕು ಅಥವಾ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ನಾವು ಮೆಕ್ಕೆಜೋಳ ಬಿತ್ತನೆ ಮಾಡಿದರೆ ಭಾಳ ಯೋಗ್ಯವಾಗ್ತದೆ. ಇಲ್ಲಂತಂದರೆ ಮೆಕ್ಕೆಜೋಳ ಪ್ರಮಾಣ ಕುಂಠಿತವಾಗ್ತದೆ. ಯಾಕಂದರೆ ಈಗಿನ ಕಾಲಘಟ್ಟದಲ್ಲಿ ಎಲ್ಲವೂ ಕೂಡ ತುಟ್ಟಿಯಾಗಿರೋದ್ರಿಂದ ಗೊಬ್ಬರ, ಬೀಜ, ಆಳಿನ ಖರ್ಚು ಎಲ್ಲ ತುಟ್ಟಿಯಾಗಿರೋದ್ರಿಂದ ನಾವು ಇವತ್ತಿನ ಕಾಲದಲ್ಲಿ ನಾವು ಒಕ್ಕಲತನವನ್ನು ಭಾಳ ಏನಂದರೆ ವಿಚಾರ ಮಾಡಿ ಮಾಡುವಂಥ ಕಾಲ ಬಂದಿದೆ. ಸೊ ಅದಕ್ಕೋಸ್ಕರ ರೈತ ಬಾಂಧವರಲ್ಲಿ ಹೇಳೋದು ಏನಂದರೆ, ಒಂದನೇದಾಗಿ ತಾವು ಭೂಮಿಗೆ ಬಿತ್ತಬೇಕಾದ್ರೆ ಒಳ್ಳೆಯ ಬೀಜಗಳನ್ನು ಆಯ್ಕೆ ಮಾಡಿಕೊಳ್ಳ್ರಿ. ಅದು 8339 ಅಂತ ಒಂದು ತಳಿ. ಈ ಒಂದು ತಳಿಯು ಏನದಲ್ಲ ಈ ಭಾಗಕ್ಕೆ ಭಾಳ ಸೂಕ್ತವಾದಂಥ ತಳಿ. ಅಥವಾ ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ನಾವು ಎಲ್ಲ ಕಡೆ ಚೆಕ್ ಮಾಡಿದ್ವಿ, ಎಲ್ಲ ಕಡೆ ಭಾಗದಲ್ಲಿ ಕೂಡ ಈ ತಳಿ ಭಾಳ ಹೊಂದಾಣಿಕೆ ಆಗಿದೆ. ಸೊ ಅದ್ರ ಜೊತೆಗೆ ಈ ಒಂದು ತಳಿಯು ನಾವು ಮುಂಗಾರಲ್ಲಿ ಹೋದ ವರ್ಷ ನಮ್ಮ ಡೆಮೋಸ್ಟ್ರೇಷನಲ್ಲಿ ನಾವು ಕಟಾವು ಮಾಡಿದಾಗ 38ರಿಂದ 40 ಕ್ವಿಂಟಲ್, ಒಬ್ಬೊಬ್ಬರು 45 ಕ್ವಿಂಟಲ್ ಬಂದು ಒಂದೊಂದು ಟ್ರಯಲಲ್ಲಿ. ಈ ವರ್ಷ ಕೂಡ ರೈತರು ಏನು ಬೆಳೆ ನೋಡಿ ಒಂದು 35ರಿಂದ 40 ಕ್ವಿಂಟಲ್ ಬರುವಂಥ ಒಂದು ಅಂದಾಜನ್ನು ನಿರೀಕ್ಷೆ ಮಾಡ್ತಾಯಿದ್ದಾರೆ. ಸೊ ಈ ತಳಿಯ ಇನ್ನೂ ಒಂದು ವಿಶೇಷ ಏನಂದರೆ ಯಾವುದೇ ಒಂದು ರೋಗ ಕೂಡ ತುತ್ತಾಗಲಾರ್ದಂಗೆ ಬೆಳೆದಿದೆ. ಇಲ್ಲಿ ಪಕ್ಕದಲ್ಲೆಲ್ಲ ಸಾಕಷ್ಟು ರೋಗಗಳು ಬಂದಿದೆ ಬೇರೆ ಬೇರೆ ಕಂಪನಿ ತಳಿಗಳಿಗೆ. ಸೊ ಅದ್ರ ಜೊತೆಗೆ ನಾವು ರೈತರು ಏನು ತಪ್ಪು ಮಾಡ್ತಾರಂದರೆ ಯಾರು ಗೊಬ್ಬರಗಳನ್ನು ಕೊಡೋದಿಲ್ಲ ಸರಿಯಾಗಿ, ಯಾವ ಗೊಬ್ಬರಗಳನ್ನು ಕೂಡ ಮಾಹಿತಿ ಇರೋದಿಲ್ಲ. ಮೆಕ್ಕೆಜೋಳಕ್ಕೆ ಮುಖ್ಯವಾಗಿ ನಾವು DAP ಗೊಬ್ಬರವನ್ನು ಕೊಟ್ಟು ಅದ್ರ ಜೊತೆಗೆ ಮೂಲ ಗೊಬ್ಬರವಾಗಿ ಪೊಟ್ಯಾಷನ್ನು ಮಿಕ್ಸ್ ಮಾಡಿ ಕೊಡೋದ್ರಿಂದ ನಮ್ಮ ಬೆಳೆಗಳು ಸದೃಢವಾಗಿ ಬಿಗಿನಿಂಗಿಂದನ ಪ್ರಾರಂಭ ಹಂತದಿಂದ ಚೆನ್ನಾಗಿ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ. ತದನಂತರವಾಗಿ ನೀರಾವರಿ ಇದ್ದರೆ ಮತ್ತೊಂದು ಮೂಟೆ 50 kg ನಾವು ಯೂರಿಯಾವನ್ನು ಕೊಡಬೇಕು. ಇಲ್ಲ ಅಂತಂದರೆ 50 kg urea ಅಥವಾ 25 kg potassium mix ಮಾಡಿ ಕೊಟ್ಟು ಮತ್ತು ಅದ್ರ ಜೊತೆಗೆ ನಾವು ಸಸ್ಯ ಸಂರಕ್ಷಣೆ ಚೆನ್ನಾಗಿ ಮಾಡಿದರೆ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಸೈನಿಕ ಹುಳ ಹಾವಳಿ ಜಾಸ್ತಿ ಆಗಿದೆ. ಆ ಸೈನಿಕ ಹಾವಳಿ ಒಂದು ಕಂಟ್ರೋಲ್ ಮಾಡಿಕೊಂಡ್ರೆ ನಮಗೆ ಒಳ್ಳೆಯ ರೀತಿಯಲ್ಲಿ ನಾವು ಇಳುವರಿ ತೆಗಿಬೋದು ಅಂತ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಈ ಒಂದು ಕಾವೇರಿ ಸೀಡ್ಸ್ ಕಂಪನಿಯು ಅದ್ಭುತವಾದಂಥ ಒಂದು 8339 ತಳಿಯನ್ನು ಕೊಟ್ಟಿದ್ದಾರೆ. ಎಲ್ಲ ರೈತ ಬಾಂಧವರು ಈ ತಳಿಯನ್ನು ಬಳಸಿ.
8333, 8322 ಸರ, ಈಗ 8339 ಸರ.
8333 ಮತ್ತು 8322 ಆಲ್ರೆಡಿ ಬಿಡುಗಡೆಯಾಗಿ 5 ವರ್ಷ ಆಯಿತು. ಅವೆಲ್ಲ ಕಡೆ ಸತತವಾಗಿ ಎಲ್ಲ ರೈತರು ಬಳಸ್ತಾ ಇದ್ದಾರೆ. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನಂತಂದರೆ ಆಲ್ಮೋಸ್ಟ್ ಎಲ್ಲ ಇಳುವರಿಯಲ್ಲಿ ಆಲ್ಮೋಸ್ಟ್ ಸೇಮ್ ಆಗ್ತಾ ಇರೋದ್ರಿಂದ ಇನ್ನೇನಾಗ್ತದೆ, ಕೆಲವು ರೈತರು ಹೊಸವು ಬಂದವ ಸರ್, ಹೊಸವು ಬಂದವ ಅಂತ ಕೇಳ್ತಾರೆ. ಈಗಿನ ಎಲ್ಲ ಜನ್ರೇಷನ್ನು ಹೊಸ ತಳಿಗಳನ್ನು ಕೇಳ್ತಿರ್ತಾರೆ. ಸೊ ಈ ಒಂದು ತಳಿ ಏನಂದರೆ ಈಗ ಹೊಸ ಜನ್ರೇಷನ್ ತಳಿ. ಈ ಒಂದು ತಳಿ ಅದಕ್ಕೇನೆ ಏನಂತಂದರೆ ಇಳುವರಿಯಲ್ಲಿ ಆಲ್ಮೋಸ್ಟ್ ಎರಡೂ ಸೇಮ್ ಬರ್ತದೆ. ಕೆಲವು ಗುಣಧರ್ಮಗಳು ಅದಕ್ಕೆ ಇದಕ್ಕೆ ಸ್ವಲ್ಪ ವ್ಯತ್ಯಾಸ ಇರ್ತದೆ.
ಆದರೆ ಇದು ಒಂದು ಅದರಲ್ಲಿ ಎರಡು ತೆನೆಗಳು ಬಂದರೆ ಇದರಲ್ಲಿ ಒಂದೇ ಸಿಂಗಲ್ ತೆನೆ ಬರ್ತದೆ. ಎಲ್ಲ ತೆನೆಗಳು ಸಂಪೂರ್ಣವಾಗಿ ಕಾಳಾಗ್ತದೆ ಮತ್ತು ಎಲ್ಲ ತೆನೆಗಳು ಸದೃಢವಾಗಿರ್ತದೆ. ತಾವೆಲ್ಲ ಬೆಳೆ ನೋಡ್ಬೋದು, ಭಾಳ
ಹ್ಞೂ
ಇನ್ಫಾರ್ಮ್ ಆಗಿ ತುದಿ ತನಕ ಕಾಳು ಕಟ್ಟಿದಂಥ ತೆನೆಗಳು ತಮಗೆಲ್ಲ ಕಡೆ ಸಿಗ್ತಾ ಇದಾವೆ ಇಲ್ಲಿ. ಮತ್ತು ಇದಕ್ಕೆ ಏನಂತಂದರೆ ಮಳೆ ಹೋದರೂ ಕೂಡ ತಡ್ಕೊಳ್ತದೆ. ಅವು ಏನಿದ್ದಲ್ಲ ಸ್ವಲ್ಪ ಮಳೆ ಪ್ರಮಾಣ ಜಾಸ್ತಿ ಬೇಕಾಗ್ತಿತ್ತು, ಇದಕ್ಕೆ ಮಳೆ ಕಡಿಮೆ ಆದರೂ ನಡೀತದೆ, ಮಳೆ ಅರೆ ಮಳೆಗಾಲಕ್ಕೂ ಬರ್ತದೆ. ಇದು ರೈತರಿಗೆ ಒಂದು ಭಾಳ ಅಂದ್ರೆ ವರದಾನ ಅಂತ ಹೇಳ್ಬೋದು. ಅದಕ್ಕೋಸ್ಕರವಾಗಿ ನಾ ಈಗ ಒಂದು ಈ ಬೆಳೆಯ ಒಂದು ಸ್ಲೋಗನ್ ಕೂಡ ನಾ ಇಟ್ಟಿದ್ವಿ, ಸಿಕ್ಕಾಪಟ್ಟಿ ಭರ್ಜರಿ ಆಗಿದೆ ಅಂತೇಳಿ. ಅಂದರೆ ಅದೇ ರೀತಿಯಾಗಿ ನಾವು ಏನು ಸ್ಲೋಗನ್ ಹೇಳಿ ಅದೇ ರೀತಿಯಾಗಿ ಇದು ಭರ್ಜರಿಯೇ ಆಗಿದೆ. ರೈತರು ಎಲ್ಲರೂ ಬಿತ್ತರೆಲ್ಲ ಹೇಳ್ತಾರೆ, ಸರ್ ನೀವು ಇಟ್ಟಿರೋ ಸ್ಲೋಗನ್ಗೆ ಇದಕ್ಕೆ ಭಾಳ ಸೂಕ್ತದ, ಯಾಕಂದ್ರೆ ಭರ್ಜರಿಯಾಗಿ ಬಂದಿದೆ ಬೆಳೆ ಅಂತ ಹೇಳ್ತಾರೆ ರೈತರು.
ಸರ್, ಇದು ನಮ್ಮ ಕರ್ನಾಟಕದ ಯಾವ ಕಡೆ ಬಿತ್ತನೆ ಬೆಸ್ಟ್?
ಈಗ ಎಲ್ಲ ಭಾಗದಲ್ಲಿ ಈಗ ಇತ್ತೀಚೆಗೆ ಎಲ್ಲ ಕಡೆಯೂ ಮೆಕ್ಕೆಜೋಳ ಬೆಳೀತಿರೋದ್ರಿಂದ ಈ ಒಂದು ತಳಿಯು ಎಲ್ಲ ಭಾಗದಲ್ಲಿ ಸೂಕ್ತವಾಗ್ತದೆ. ಆದರೆ ನಾವು ಈ ತಳಿಯನ್ನು ಒಂದು ಈ ಕಡೆ ಸೌತ್ ಕರ್ನಾಟಕ ಅಂದರೆ ಉತ್ತರ ಕರ್ನಾಟಕದಲ್ಲಿ ನಾವು ಬಿತ್ತನೆ ಮಾಡೋದಿಲ್ಲ. ಯಾಕಂದರೆ ಅಲ್ಲೇ ಹಾಸನ ಭಾಗದಲ್ಲಿ ರೋಗ ರುಜಿನ ಹಾಳುಗಳು ಬೇರೆ ಜಾಸ್ತಿ ಇರೋದ್ರಿಂದ ಅಲ್ಲಿಗೆ ಬೇರೆ ತಳಿಗಳು ನಾವು ಮಾರಾಟ ಮಾಡ್ತಾಯಿದ್ವಿ. ಈ ಒಂದು ಆ ಕಡೆ ಬಿಟ್ಟು ಎಲ್ಲ ಭಾಗದಲ್ಲಿ ಈ ತಳಿಯನ್ನು ನಾವು ಬಿತ್ತನೆ ಮಾಡ್ಬೋದು. ಎಲ್ಲ ಮಣ್ಣಿನಲ್ಲಿ ಬಿತ್ತನೆ ಮಾಡ್ಬೋದು,
ಸರ್ ಮಣ್ಣು ಹಂಗಂದ್ರೆ ಎಲ್ಲ ಮಣ್ಣು ಸರ್, ಕಪ್ಪು ಮಣ್ಣಾಗ
ಎಲ್ಲ ಮಣ್ಣಲ್ಲಿ ಬರ್ತದೆ, ನೀರಾವರಿಗೂ ಬರ್ತದೆ. ಸಾಲಿಂದ ಸಾಲಿ ಮಾತ್ರ 2 ಅಡಿ ಇಟ್ಕೋಬೇಕು, ಬೀಜದಿಂದ ಬೀಜಕ್ಕೆ ನಾವು 9 ಇಂಚು ಇಟ್ಕೊಂಡ್ರೆ ಸಾಕು.
ಸರ್. ಗೊಬ್ಬರ ರೆಕಮೆಂಡ್
ಗೊಬ್ಬರ ಏನದಲ್ಲ, ಒಂದು ಚೀಲ ನಾ DAP ಹೇಳಿದ್ದೀನಿ, ಅದ್ರ ಜೊತೆಗೆ 25 kg ಪೊಟ್ಯಾಷನ್ನು 1 ಎಕರೆಗೆ ನಾವು ಮೂಲ ಗೊಬ್ಬರವಾಗಿ ಬಿತ್ತನೆ ಮಾಡೋಕೆ ಬೀಜದ ಮುಖಾಂತರ ಕೊಡಬೇಕು. ಎರಡನೇದಾಗಿ ಒಂದು 50 kg urea ಕೊಟ್ಟರು ನಡೀತೈತಿ, ಇಲ್ಲ 50 kg urea ಜೊತೆಗೆ ಪೊಟ್ಯಾಶ್ ಕೊಟ್ಟರು ಕೂಡ ಭಾಳ ಒಳ್ಳೆಯದು. ಯಾಕಂದರೆ ಪೊಟ್ಯಾಷಿಯನ್ ಕೆಲಸ ಏನಂದ್ರೆ ರೋಗ ರುಜಿನಗಳು ಬಡಿದ್ರು ಕೂಡ ತಡ್ಕೊಳ್ಳುವಂಥ ಸಾಮರ್ಥ್ಯ ಇರೋದ್ರಿಂದ ಪೊಟ್ಯಾಷಿಯನ್ ಮಿಕ್ಸ್ ಮಾಡಿಕೊಟ್ರೆ ಭಾಳ ಸೂಕ್ತ. ಇನ್ನು ಮೂರನೇದಾಗಿ ಏನಾಗಿದೆ ಅಂದರೆ ಇತ್ತೀಚೆಗೆ ಸೈನಿಕಗಳು ಹಾವಳಿ ಜಾಸ್ತಿ ಇರೋದ್ರಿಂದ ಆ ಸೈನಿಕಗಳಿಗೆ ಏನದಲ್ಲ ನಾವು ಸಕಾಲಕ್ಕೆ ಸರಿಯಾದ ರೀತಿ ಸಸ್ಯ ಸಂರಕ್ಷಣೆ ಮಾಡಿದರೆ ಅದು ಕೂಡ ಕಂಟ್ರೋಲ್ ಆಗಿ ನಮ್ಮ ಬೆಳೆಗಳು ಸದೃಢವಾಗಿ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ.
ಸರ್. ರೋಗ ಅಂದ್ರೆ ಸೈನಿಕ ಬಾಧೆ ಅಂತ ಬಿಟ್ಟರೆ
ಸೈನಿಕಗಳ ರೋಗ ಅಲ್ಲ, ಅದು ಹುಳ, ಅದು ಹುಳದ ಕಾಟ. ಹುಳದ ಕಾಟ ಏನಾಗ್ತದೆ, ಸುಳಿನ ತಿಂದ್ಬಿಡ್ತದೆ. ಸುಳಿ ತಿಂದ್ಬಿಡ್ತಂದರೆ ನಮಗೆ ಮತ್ತೆ ಸುಳಿ ಹೊಸ ಸುಳಿ ಬರೋವರೆಗೂ ಮೆಕ್ಕೆಜೋಳ ಮೇಲೆ ಎದ್ದೇಳೋದಿಲ್ಲ. ಅವಾಗ ಬೆಳೆ ಹೆಚ್ಚು ಕಡಿಮೆ ಆಗಿ ಇಳುವರಿ ಕುಂಠಿತ ಪ್ರಮಾಣ ಆಗೋ ಚಾನ್ಸ್ ಇರ್ತದೆ. ಅದಕ್ಕೋಸ್ಕರವಾಗಿ ಬಿತ್ತಿದ 15 ಅಥವಾ 20 ದಿವಸದಲ್ಲಿ ನಾವು ಎಮಾಮೆಕ್ಟಿನ್ ಬೆಂಜೋಟನ್ನು ಸ್ಪ್ರೇ ಮಾಡಿದರೆ ನಮಗೆ ಕರೆಕ್ಟಾಗಿ ಕಂಟ್ರೋಲ್ ಬರ್ತದೆ.
ಸರ್, ಹಂಗಂದ್ರೆ ರೋಗ ಅಂತ ಯಾವುದೂ ಇಲ್ಲ ಇಲ್ಲ ಸರ್ ನಾವು.
ರೋಗ ಅಂತ ಈ ಸದ್ಯಕ್ಕಂದ್ರೆ ಯಾವುದೂ ಕಂಡಿಲ್ಲ ಈ ತಳಿಯಲ್ಲಿ. ಓನ್ಲಿ ಹುಳದ ಬಾಧೆ ಅದ. ಹುಳದ ಬಾಧೆ ಮಾತ್ರ ನಾವು ಹುಳದ ಬಾಧೆ ಅಂದ್ರೆ ಎಲ್ಲ ಮೆಕ್ಕೆಜೋಳಕ್ಕೂ ಹುಳದ ಬರ್ತದೆ, ಇದಕ್ಕೊಂದೇ ಅಂತಲ್ಲ. Okay,
Sir 8339 super sir,
839
best ಅಂತ ಸರ್.
8339 ಈ ಸದ್ಯಕ್ಕೆ ಇದು ಹೊಸ ಜನ್ರೇಷನ್ ತಳಿ. ಈ ಭಾಗ ಎಲ್ಲ ಭಾಗದಲ್ಲಿ ಎಲ್ಲೆಲ್ಲ ನಾವು ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ, ಎಲ್ಲ ಭಾಗದ ರೈತರು ಕೂಡ ಇದನ್ನು ಮೆಚ್ಕೊಂಡಿದ್ದಾರೆ, ಆಮೇಲೆ ಒಪ್ಕೊಂಡಿದ್ದಾರೆ. ನೆಕ್ಸ್ಟ್ ಇಯರ್ ಕೂಡ ನಮ್ಮ ಜಮೀನಿಗೆ ಇದನ್ನೇ ತಳಿಯನ್ನು ಹಾಕ್ತೀವಿ. ಆಮೇಲೆ ತಾವು ಕೂಡ ಅಲ್ಲ, ತಮ್ಮ ಅಕ್ಕಪಕ್ಕದ ರೈತರು ಕೂಡ ಸಜೆಷನ್ ಮಾಡ್ತಾ ಇದ್ದಾರೆ, ಇಂಥ ಒಂದು ತಳಿಯನ್ನು ನಾವು ಬಿತ್ತನೆ ಮಾಡಿದ್ರೆ ನಮ್ಗೆ ಲಾಭದಾಯಕ ಆಗ್ತದೆ ಅಂತ ಹೇಳಿ ರೈತರು ಹೇಳ್ತಾ ಇದ್ದಾರೆ ಸರ್. ಹಾಂ, ಓಕೆ.